ಎಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಹತ್ತನೇ ತರಗತಿಯ ಪದ್ಯವಾಗಿರುವಂಥ ಸಂಕಲ್ಪ ಗೀತೆ ಅಂದರೆ ಮೊದಲನೇ ಪದ್ಯ ಸಂಕಲ್ಪ ಗೀತೆ ಜಿ ಎಸ್ ಶಿವರುದ್ರಪ್ಪನವರು ಬರೆದಿದ್ದಾರೆ. ಈ ಒಂದು ಪದ್ಯದ ಬಗ್ಗೆ ಇಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಸಂಕಲ್ಪ ಗೀತೆ ಪದ್ಯವನ್ನು ಬರೆದಂತಹ ಕೃತಿಕಾರರ ಪರಿಚಯವನ್ನು ತಿಳ್ಕೊಳ್ತಾ ಹೋಗೋಣ. ಕೃತಿಕಾರರ ಪರಿಚಯ. ಜಿ ಎಸ್ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಜನಿಸಿದರು. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದವರು. ಮೈಸೂರು ಉಸ್ಮಾನಿಯಾ ಮತ್ತು ಬೆಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಜಿ ಎಸ್ ಶಿವರುದ್ರಪ್ಪ ಅಂದರೆ ಇವರು ಒಂದು ಪೂರ್ಣ ಹೆಸರು ಜಿ ಎಸ್ ಶಿವರುದ್ರಪ್ಪ ಅಂತೇಳಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಜಿ ಎಸ್ ಎಂದರೆ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅಂತ ಇವರ ಪೂರ್ಣ ಹೆಸರು. ಏನು ಇವರ ಪೂರ್ಣ ಹೆಸರೇನು? ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಎನ್ನುವಂಥದ್ದು. ಇವರು ಕ್ರಿಸ್ತ ಶಿಕ್ಷಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸ್ತಾರೆ. ಇವರು ಮೂಲತಃ ಒಂದು ಕನ್ನಡ ಪ್ರಾಧ್ಯಾಪಕರಾಗಿರ್ತಾರೆ. ಅಂದರೆ ಮೈಸೂರು ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಜೊತೆಗೆ ಕನ್ನಡ ಅಧ್ಯಯನ ಒಂದು ಕೇಂದ್ರದ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಶಿವರುದ್ರಪ್ಪ ಅವರು ಸಾಮಗಾನ, ಚೆಲುವು ಹೊಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಜಿ ಎಸ್ ಶಿವರುದ್ರಪ್ಪನವರು ಹಲವಾರು ಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾದಂತಹ ಕೃತಿಗಳನ್ನ ಕೊಟ್ಟಿದ್ದಾರೆ. ಯಾವ್ಯಾವುದಂದರೆ ಸಾಮಗಾನ ಎನ್ನುವಂಥದ್ದು, ಚೆಲುವು ಹೊಲವು ಎನ್ನುವಂಥ ಕೃತಿ, ದೇವಶಿಲ್ಪ ಎನ್ನುವಂಥ ಕೃತಿ, ದೀಪದ ಹೆಜ್ಜೆ ಎನ್ನುವಂಥದ್ದು, ಅನಾವರಣ ಮತ್ತು ವಿಮರ್ಶೆಯ ಪೂರ್ವ ಪಶ್ಚಿಮ ಎನ್ನುವಂಥ ಕೃತಿಯನ್ನು ಕೂಡ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಎನ್ನುವಂಥ ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಯಾರು? ಜಿ ಎಸ್ ಶಿವರುದ್ರಪ್ಪನವರು. ಕಾವ್ಯಾರ್ಥ ಚಿಂತನೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ಶಿವರುದ್ರಪ್ಪ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಇವರು ಕಾರ್ಯ ಕಾವ್ಯಾರ್ಥ ಚಿಂತನ ಎನ್ನುವಂಥ ಒಂದು ಕೃತಿಯನ್ನು ಬರೆದಿದ್ದಾರೆ. ಆ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಅಂದರೆ ಹಂಪಿ ವಿಶ್ವವಿದ್ಯಾಲಯ ಏನು ಮಾಡಿದೆ, ಇವರಿಗೆ ನಾಡೋಜ ಎನ್ನುವಂಥ ಪುರಸ್ಕಾರವನ್ನು ಕೂಡ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಗಮನಿಸಬೇಕಾಗಿದೆ. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲೀಟ್ ಪದವಿ, ರಾಷ್ಟ್ರಕವಿ ಅಭಿಧಾನ ಮತ್ತು ಪಂಪ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡಂತಹ ಅರವತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಒಂದು ವಿಷಯ ನಾವು ಗಮನಿಸಬೇಕು, ಕವಿಗಳಾಗಿರ್ಬೋದು, ಕೃತಿಕಾರರಾಗಿರ್ಬೋದು, ಕನ್ನಡ ಸಾಹಿತ್ಯದಲ್ಲಿ ಸಾಧನೆ ಮಾಡಿದಂತಹ ಕೃತಿಕಾರರು ಮತ್ತು ಕವಿಗಳು ಒಂದಲ್ಲ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸೇ ವಹಿಸಿರ್ತಾರೆ ಅನ್ನೋಂಥದ್ದನ್ನು ನಾವು ಗಮನಿಸಬೇಕು. ಜೊತೆಗೆ ಈ ಒಂದು ಸಂಕಲ್ಪ ಗೀತೆ ಎನ್ನುವಂಥ ಒಂದು ಪದ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಎದೆ ತುಂಬಿ ಹಾಡಿದೆನು ಎನ್ನುವಂಥ ಕವನ ಸಂಕಲನದಿಂದ ಆಯ್ಕೆಯನ್ನ ಮಾಡಿಕೊಂಡು ಕೊಡಲಾಗಿದೆ. ನೋಡಿ, ಈ ಒಂದು ಸಂಕಲ್ಪ ಗೀತೆ ಪದ್ಯವನ್ನ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಎದೆ ತುಂಬಿ ಹಾಡುವೆನು ಎನ್ನುವಂಥ ಕವನದಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೇಳಿದ್ರಲ್ವ ಈ ಕೃತಿಕಾರರ ಪರಿಚಯವನ್ನ. ಈ ಒಂದು ಕೃತಿಕಾರರು ತಮ್ಮದೇ ಆದಂಥ ಒಂದು ಆಶಯ ಭಾವವನ್ನು ಇಟ್ಕೊಂಡ್ಬಿಟ್ಟು ಪದ್ಯವನ್ನ, ಕವನಗಳನ್ನು, ಕವಿತೆಗಳನ್ನ ಬರೀತಾರೆ. ಈ ಒಂದು ಸಂಕಲ್ಪ ಗೀತೆ ಅಂತ ಹೇಳ್ತೀವಿ ನಾವು. ಸಂಕಲ್ಪ ಅಂದರೆ ಒಂದು ಪ್ರಮಾಣ ಮಾಡುವಂಥದ್ದು, ಒಂದು ನಾನು ಮಾಡೇ ಮಾಡ್ತೀನಿ ಇದನ್ನು ಅಂತ ಒಂದು ಸಂಕಲ್ಪವನ್ನು ತೊಡೋದು ಅಂತ ಹೇಳ್ತಾರೆ. ಅಂದರೆ ಆ ಒಂದು ಈ ಅಂದರೆ ಸಾಧನೆ ಅಂದರೆ ಒಂದು ಗುರಿ ತಲುಪೋವರೆಗೂ ಕೂಡ ನಾನು ಇದನ್ನು ತಲುಪೇ ತಲುಪ್ತೀನಿ ಅಂತ ಒಂದು ಸಂಕಲ್ಪವನ್ನು ಮಾಡೋದು, ಪ್ರಮಾಣವನ್ನು ಮಾಡೋದು ಅಂತ ಕೂಡ ಹೇಳ್ತಾರೆ. ಒಂದು ನಿಷ್ಠೆಯಿಂದ ಅದಕ್ಕೆ ನಾವು ಪರಿಶ್ರಮಿಸುವಂಥದ್ದು ಕೂಡ ಅಂತ ಹೇಳ್ಬೋದು. ಗೀತೆ ಅಂದರೆ ಸಂಕಲ್ಪವನ್ನು ಒಳಗೊಂಡಿರುವಂಥ ಒಂದು ಗೀತೆಯನ್ನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇದಕ್ಕೆ ಹೆಸರು ಸಂಕಲ್ಪ ಗೀತೆ. ಬನ್ನಿ ಈ ಒಂದು ಪದ್ಯದ ಆಶಯ ಭಾವವನ್ನು ತಿಳ್ಕೊಳ್ತಾ ಹೋಗೋಣ. ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಿರಬೇಕು. ಯಾವುದೇ ರೀತಿಯ ಸವಾಲುಗಳು ಎದುರಾದಾಗಲೂ ಆತ್ಮವಿಶ್ವಾಸದ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾದಾಗ ಯಶಸ್ಸು ಲಭಿಸುತ್ತದೆ. ನೋಡಿ, ಜೀವನದಲ್ಲಿ ನಾವು ಏನಾದರೂ ಪಡ್ಕೊಳ್ಬೇಕು, ಏನಾದರೂ ಸಾಧನೆಯನ್ನು ಮಾಡಬೇಕು ಅಂದರೆ ನಮ್ಮಲ್ಲಿ ಒಂದು ದೃಢ ಸಂಕಲ್ಪ ಇರಬೇಕು, ಅಂದರೆ ಭದ್ರವಾದಂಥ ಸಂಕಲ್ಪ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಎಷ್ಟೇ ಎಡರು ತೊಡರುಗಳು ಬಂದರೂ ಕೂಡ, ತೊಂದರೆಗಳು ನಮಗೆ ಅಡ್ಡ ಬಂದರೂ ಕೂಡ ಅದನ್ನೆಲ್ಲವನ್ನ ಎದುರಿಸುವಂತಹ ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ಆ ಒಂದು ಆತ್ಮವಿಶ್ವಾಸ ಹೇಗಿರಬೇಕು ಅಂದರೆ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾಗಿದ್ದಂಥ ರೀತಿಯಲ್ಲಿ ಇದ್ದಾಗ ಮಾತ್ರ ಯಶಸ್ಸು ನಮಗೆ ಲಭಿಸುತ್ತೆ ಎನ್ನುವಂಥದ್ದನ್ನು ಈ ಒಂದು ಪದ್ಯ ಒಳಗೊಂಡಿದೆ. ಜೊತೆಗೆ ಭೇದ ಭಾವಗಳನ್ನು ಹೋಗಲಾಡಿಸಿ ಐಕ್ಯದಿಂದ ಪ್ರಯತ್ನಶೀಲರಾದಾಗ ಬಲವರ್ಧಿಸುತ್ತದೆ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನು ದೃಢನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆ ಹಚ್ಚಿದಾಗ ಕತ್ತಲೆ ದೂರವಾಗುತ್ತದೆ ಎಂಬುದನ್ನು ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸುವುದೇ ಈ ಕವನದ ಆಶಯವಾಗಿದೆ. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಐಕ್ಯ ಭಾವನೆ, ಅಂದರೆ ಯಾವುದೇ ರೀತಿಯಾದಂಥ ಭೇದ ಭಾವವಿಲ್ಲದೆ ಐಕ್ಯ ಭಾವನೆಯನ್ನು ಇಟ್ಕೊಂಡ್ಬಿಟ್ಟು ಐಕ್ಯ ಪ್ರಯತ್ನದಿಂದ ನಾವು ಪ್ರಯತ್ನಿಸಿದಾಗ ಬಲವರ್ಧನೆ ಆಗುತ್ತೆ. ಅಂದರೆ ನಮ್ಮ ಗುರಿಯತ್ತಿಗೆ ನಮ್ಮ ಸಾಧನೆ ಸಾಗುತ್ತೆ. ಜೊತೆಗೆ ಭಯ ಮತ್ತು ಅನುಮಾನ ಎನ್ನುವಂಥದ್ದು ಸಮಾಜದಲ್ಲಿ ಆವರಿಸಿಬಿಟ್ಟಿದೆ. ಅದಕ್ಕೋಸ್ಕರ ಅದನ್ನು ತೊಲಗಿಸುವ ನಿಟ್ಟಿನಲ್ಲಿ ದೃಢನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವಂತಹ ದೀಪವನ್ನು, ಹಣತೆ ಅಂದರೆ ದೀಪ, ಹಣತೆಯನ್ನು ಹಚ್ಚಿದಾಗ ಆ ಕತ್ತಲೆ ದೂರವಾಗುತ್ತೆ. ಅದೇ ರೀತಿಯಾಗಿ ಭಾವಗೀತೆಯ ಈ ಒಂದು ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸುವುದೇ ಈ ಒಂದು ಕವನದ ಆಶಯ ಭಾವವಾಗಿದೆ. ಅಂದರೆ ಸಮಾಜದಲ್ಲಿರುವಂತಹ ಒಂದು ಆವರಿಸುವಂತಹ ಭಯ ಮತ್ತು ಅನುಮಾನದ ಒಂದು ನೆಲೆಯನ್ನು, ಅಮ ಅನುಮಾನವನ್ನು ತುಂಬಿಕೊಂಡಿರುವಂತಹ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯದ ನೆಲೆಯನ್ನು, ಅಂದರೆ ಸ್ವಾಸ್ಥ್ಯ ಅಂದರೆ ಆರೋ ಆರೋಗ್ಯಕರವಾದಂಥ ವಾತಾವರಣವನ್ನು ಒಂದು ರೂಪಿಸುವಂಥ ನಿಟ್ಟಿನಲ್ಲಿ ಈ ಒಂದು ಭಾವಗೀತೆಯು ವ್ಯಕ್ತವಾಗಿದೆ. ಯಾವ ರೀತಿ ನಾವು ಈ ಒಂದು ಸ್ವಾಸ್ಥ್ಯದ ಬದುಕನ್ನು ಸಮಾಜದಲ್ಲಿ ರೂಪಿಸ್ಬೋದು ಎನ್ನುವಂಥದ್ದನ್ನು ಇಲ್ಲಿ ಜಿ ಎಸ್ ಶಿವರುದ್ರಪ್ಪನವರು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಈ ಒಂದು ಸಂಕಲ್ಪ ಗೀತೆಯ ಒಂದು ಕೃತಿಕಾರರ ಪರಿಚಯ ಮತ್ತು ಆಶಯಭಾವ ತಿಳ್ಕೊಂಡ್ರಲ್ವಾ? ಈ ಪದ್ಯವನ್ನು ರಾಗವಾಗಿ ಹಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನಾನು. ಅದನ್ನು ಓದ್ ರಾಗವಾಗಿ ಹೇಳಿಬಿಟ್ಟು ಮುಂದುವರೆದ ಒಂದು ಮುಂದಿನ ವಿಡಿಯೋದಲ್ಲಿ ಪದ್ಯದ ವಿವರಣೆನ ನಾನು ತಿಳಿಸ್ಕೊಡ್ತೀನಿ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರ ಮುನ್ನಡೆಸೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ವಸಂತವಾಗುತ್ತಾ ಮುಟ್ಟೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತಾ ಸೇತುವೆಯಾಗೋಣ, ಕೆಡವುತ್ತಾ ಸೇತುವೆಯಾಗೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ಮತಗಳೆಲ್ಲವೂ ಪಥಗಳು ಎನ್ನುತ್ತಾ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಹೊಸ ಎಚ್ಚರದೊಳು ಬದುಕೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ, ನಾಳಿನ ಕನಸನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಎಚ್ಚರದಲ್ಲಿ ಮುನ್ನಡೆಸೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ಕೇಳಿದ್ರಲ್ವಾ ಈ ಪದ್ಯವನ್ನು ರಾಗವಾಗಿ ಹಾಡುವುದು ಹೇಗೆ ಅಂತ. ಮುಂದಿನ ವಿಡಿಯೋದಲ್ಲಿ ನಾನು ಈ ಪದ್ಯದ ಒಂದು ಪ್ರವೇಶ ಮತ್ತು ಈ ಪದ್ಯದ ವಿವರಣೆನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೀಗೆ ಹಲವಾರು ರೀತಿಯಾದಂತಹ ಬೇರೆ ಬೇರೆ ತರಗತಿಗಳ ಒಂದು ಪಾಠಗಳು, ಪದ್ಯಗಳ ವಿವರಣೆಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಮುಂದಿನ ತರಗತಿಯಲ್ಲಿ ಈ ಒಂದು ಸಂಕಲ್ಪ ಗೀತೆ ಪದ್ಯದ ಒಂದು ವಿವರಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.